ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಭಿಗೌಡ ಮಾತಾಡ್ತಿರೋದು. ಅಭಿಯಾನ ಅಂತ ಒಂದು ಯೂಟ್ಯೂಬ್ ಚಾನಲ್ ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ. ಮೊದಲನೇ ವಿಡಿಯೋ ನಾನು ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಬಂದು ಇಲ್ಲಿಂದ ನನ್ನ ಜರ್ನಿ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತಾಯಿ ಬಗ್ಗೆ ಎಷ್ಟಾಗುತ್ತೋ ಅಷ್ಟು ತಿಳ್ಕೊಂಡು ತಾಯಿ ದರ್ಶನ ಮಾಡಿಕೊಂಡು ದಯವಿಟ್ಟು ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್, ನಿಮ್ಮ ಹೆಸರು?
ವರ್ಷಿಣಿ.
ವರ್ಷಿಣಿ, ಎಲ್ಲಿಂದ ಬಂದಿರೋದು?
ಕಲ್ಯಾಣ್ ನಗರ್.
ಕಲ್ಯಾಣ ನಗರ. ರೆಗ್ಯುಲರ್ ಆಗಿ ಬರ್ತೀರಾ ಅಥವಾ?
ಇಲ್ಲ, ರೆಗ್ಯುಲರ್ ಆಗಿ ಬರ್ತೀನಿ.
ರೆಗ್ಯುಲರ್ ಆಗಿ ಬರ್ತೀರಾ?
ನನಗೆ ಯಾವಾಗ ತುಂಬ ಮನ್ಸಿಗೆ ನೋವು ಆಗ್ತಾ ಇರುತ್ತೋ ಅವಾಗ ಇಲ್ಲಿಗೆ ಬಂದಿದ ತಕ್ಷಣ ನನಗೆ ಸಮಾಧಾನ ಆಗುತ್ತೆ. ಸೊ ನಾನು ಬರ್ತೀನಿ.
ಓಕೆ, ದೇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ದೇವ್ರ ಬಗ್ಗೆ ಏನು ಹೇಳೋದು ಸರ್, ಅವ್ರ ಪವರೇ ನಾವು ಹೇಳೋದಕ್ಕಾಗೋದಿಲ್ಲ. ಎಲ್ಲರೂ ಬರ್ತಾ ಇರೋದು ನೀವೇ ನೋಡ್ತಿರ್ತೀರ ಅಲ್ವಾ? ಇವಾಗಿನಷ್ಟೇ ರೀಲ್ಸಲ್ಲಿ ತುಂಬ ಟ್ರೆಂಡ್ ಆಗಿದೆ. ಆವಾಗಿಂದನೂ ದೇವ್ರ ಪವರೇ ಇದೆ. ಬಟ್ ಇವಾಗ ಇವಾಗ ದೇವ್ರ ಬಗ್ಗೆ ಗೊತ್ತಾಗ್ತಾ ಇದೆ ಎಲ್ರಿಗೂ. ಸೊ ಏನೋ ಮಾತಾಡೋದಕ್ಕಿಲ್ಲ ಎರಡು ಮಾತಲ್ಲಿ.
ನೀವು ಹರಕೆ ಎಲ್ಲ ಕಟ್ಕೊಂಡು?
ಹಾಂ, ಕಟ್ಕೊಂಡಿದ್ದೀನಿ. ಸೊ ನನಗೆ ಅದೆಲ್ಲ ನೆರವೇರಿದೆ. ಸೊ ಅದಕ್ಕೋಸ್ಕರ ಟ್ರಸ್ಟ್ ಮಾಡಿ ಬರ್ತಾ ಇದ್ದೀನಿ.
ಅದು ತಡೆ ಓಡಿಸ್ತಾರಲ್ಲ, ಅದು ಎಲ್ಲ?
ಹಾಂ, ಅದನ್ನ ಮಾಡಿದ್ದೀನಿ. ನನಗೆ ಒಂದು ಸಾರಿ ತುಂಬ ಹುಷಾರಿರಲಿಲ್ಲ. ಇದನ್ನು ಹೇಳಬೇಕೋ ಹೇಳಬಾರ್ದೋ ನನಗೆ ಗೊತ್ತಿಲ್ಲ. ತುಂಬ ಲೋ BP ಇತ್ತು. ಸೊ ಆವಾಗ ನಾನು ಇಲ್ಲಿಗೆ ಬಂದಾಗ ಸೊ ನನಗೆ ಅದು ರಿಕವರ್ ಆಯಿತು. ಯಾವಾಗ ತಡೆ ಓಡಿಸೋದಾಗಿರಲಿ, ಯಾವಾಗೆಲ್ಲ ನಮಗೇನು ದೃಷ್ಟಿ ಆಗಿರುತ್ತೋ, ಸೊ ಏನಿದೆಯೋ ನಿಶಕ್ತಿ ಎಲ್ಲ ಹೋಗಿದೆ.
ಅಂಕಲ್, ಇದು ಬೀಗ ಏನಕ್ಕೆ ಕಟ್ತೀರಾ ಅಂತ ಸ್ವಲ್ಪ ಹೇಳ್ತೀರಾ ಏನು ಅಂತ?
ಏನಿಲ್ಲ, ನಿಮ್ಗೆ ಯಾವ್ದಾರು ಕಾಟ ಅಂದ್ರೆ ಶಾಂತಿಯಿಂದ ಇರೋದಕ್ಕೆ ಬೀಗ ಹಾಕ್ತಾರೆ.
ಹೌದಾ?
ನಿಮ್ಮ ಸಾಲದ್ದು ಆಗಲಿ ಇಲ್ಲ ಬೇರೆ ಏನಾದ್ರು ತೊಂದರೆ ಆದರೆ ಶಾಂತಿಗೋಸ್ಕರ.
ಶಾಂತಿ ಆಗಕ್ಕೆ ಬೀಗ ಕಟ್ಟೋದು. ಬಟ್ ಇದು ಕಟ್ಟಿದ ಮೇಲೆ ಶಾಂತಿ ಆಗುತ್ತಾ? ಇದೆಲ್ಲ ಆಗಿದೆಯಾ ಇದೆಲ್ಲ?
ಗೊತ್ತಿಲ್ಲ ಸರ್, ನಿಮ್ಗೆ ಆಗ್ತಾ ಇದೆ.
ನಿಮ್ಗಾಗಿದೆ. ಆಗತ್ತೆ.
ಆಗುತ್ತೆ. 4 ಜನ ಹೇಳಿದ್ರೆ ನಾವು ನೆಮ್ಕೊಂಬಂದು ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ ದೇವಸ್ಥಾನಕ್ಕೆ?
ಒಂದು 3-4 ವರ್ಷದಿಂದ ಬರ್ತಾ ಆಗ್ತಾ ಇದೆ.
ಎಲ್ಲ ಒಳ್ಳೇದಾಗ್ತದೆ.
ನಂಬಬೇಕು.
ನಂಬಬೇಕು.
ನಂಬಿಕೆ ಇಂಪಾರ್ಟೆಂಟ್.
ನಂಬಿಕೆ ಇಂಪಾರ್ಟೆಂಟ್.
ಹೌದು.
ಬಟ್ ಇದು ಮತ್ತೆ ತಡೆ ಎಲ್ಲ ಓಡಿಸಿದ್ದೀರಾ ನೀವು?
ಹಾಂ, ಮಾಡಿದ್ದೀನಿ.
ತಡೆ ಓಡಿಸೋದು ಯಾವ್ಯಾವ ಥರ ಇದೆ ಸರ್ ಇಲ್ಲಿ? ಬೀಗ ಕಟ್ಟೋದು ಮತ್ತೆ ಇನ್ಯಾವ್ಯಾವ ಥರ ಇದೆ ಇಲ್ಲಿ ತಡೆ ಓಡಿಸೋದು?
ಎಲ್ಲ ಥರದಲ್ಲಿ ಇದೆ ಸರ್. ನಂಬಿಕೆ ಇಂಪಾರ್ಟೆಂಟ್. ಈಗ ಪುರಸ್ಥಳ ಎಲ್ಲ ಒಂದು ಬಂದು ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಹೌದಾ?
ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್ ಅಂತ. ಎಲ್ಲಿಂದ ಸರ್ ಬಂದಿರೋದು?
ನಾನು ಆ್ಯಕ್ಚುಲಿ ಬಂದಿರೋದು ಚಿಕ್ಕಬಿದ್ರಕಲ್ಲಿಂದ, ಪೀಣ್ಯ.
ಚಿಕ್ಕಬಿದ್ರುಕಲ್ಲು. ಅಂದರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ನೀವು?
ಬ್ರದರ್, ಕಂಟಿನ್ಯೂಸ್ಲಿ ಬರಲ್ಲ.
ಹಾಂ
ಸೊ ಮಂತ್ಲಿ ಒನ್ಸು ನೆಮ್ಮದಿ ಅನಿಸುತ್ತೆ ಬ್ರದರ್, ನೆಮ್ಮದಿ ಅನಿಸುತ್ತೆ.
ಹಾಂ ಹಾಂ
ಇನ್ನೊಂದೇನಪ್ಪ ಅಂದರೆ ಬೆಟ್ರಾಗಿ ಫೀಲ್ ಆಗುತ್ತೆ.
ಹಾಂ ಹಾಂ
ಸೊ ಇಲ್ಲಿ ಬಂದವಾಗ ಯಾವಾಗನ ಆಗಲಿ ಪೀಸ್ ಆಫ್ ಮೈಂಡ್ ಯಾವಾಗ ಬೇಕು ಅನ್ಸಿದ್ರೆ, ನೈಟ್ ಆಗಿರ್ಬೋದು, ಬೆಳಿಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಯಾವಾಗನ ಅನ್ಸಿದ್ರು ಬಂದು ದರ್ಶನ ಮಾಡಿಕೊಂಡು ಹೋಗ್ತೀವಿ.
ಓಕೆ, ದರ್ಶನ ಮಾಡ್ಕೊಳ್ಳೋದು. ತುಪ್ಪು ದೀಪ ಏನಿದು ಇದ್ರ?
ದೀಪ ಏನಂದರೆ, ಏನಾದರೂ ಬೈಕೇ ಇದ್ದರೆ, I mean ಏನಾದರೂ ನಮ್ಗೆ ಆಗಬೇಕು ಅನ್ನೋದು ಏನಾದರೂ ಮನಸ್ಸಲ್ಲಿ ಇರುತ್ತಲ್ಲ, ಸೊ ಆವಾಗ ನಾವು ಅರ್ಸ್ಕೊಂಡಿರ್ತೀವಲ್ಲ ಮೈಂಡಲ್ಲಿ, ನಾನು ಬಂದು ತುಪ್ಪದ ದೀಪ ಹಚ್ತೀನಪ್ಪ ಅಮ್ಮ ಅಂತ.
ಹಾಂ ಹಾಂ ಹಾಂ
ಸೊ ಹಂಗೆ ನಾವು ಅಂದ್ಕೊಂಡಿದ್ದೆ, ಆಗೈತೆ, ಅದಕ್ಕೆ ಬಂದು ಹಚ್ತಾ ಇದ್ದೀವಿ.
ಹಾಂ ಹಾಂ ಓಕೆ. ಇಲ್ಲಿ ಬೀಗ ಎಲ್ಲ ಕಟ್ತಾರಲ್ಲ, ಅದು ಯಾವ ಇದಕ್ಕೆ ಬೀಗ?
ಅದು ಬೀಗ ಎಲ್ಲ ಏನು ಎಕ್ಸಾಕ್ಟ್ಲಿ ಗೊತ್ತಿಲ್ಲ ನನಗೆ.
ಹಾಂ ಹಾಂ
ಒಟ್ಟಿನಲ್ಲಿ ಏನಾದರೂ ಯಾರಿಂದಾದರೂ ಮಾತುಗಳೇನಾದರೂ ಬರ್ತಾ ಇದ್ರೆ ನೆಗೆಟಿವ್ ಆಗಿ, ಸೊ ಇಲ್ಲಿ ಬೀಗ ಕಟ್ಟಿದ್ರೆ ಅದು ಕ್ಲಿಯರ್ ಆಗುತ್ತೆ ಅನ್ನೋದು ಒಂದು ಪ್ರತೀತಿ.
ಹಾಂ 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 ಹಾಂ
ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ.
Thank you.
ಏನು ಬ್ರದರ್ ಚಾನಲ್ ನೇಮು?
ಅಭಿಯಾನ ಅಂತ.
ಅಭಿಯಾನ.
ಹಾಂ ಹಾಂ, thank you.
ನಾನೇ ಸಬ್ಸ್ಕ್ರೈಬ್ ಮಾಡ್ತೀನಿ ಬ್ರದರ್.
ಹಾಂ ಅಣ್ಣ, ಇದು ತಡೆ ಮಂತ್ರಿಸುವ ಸ್ಥಳ ಅಂತ ಇದೆಯಲ್ಲ, ಏನಿದ್ರ ಬಗ್ಗೆ ಇದೆ?
ಸರ್, ತಡೆ ಮಂತ್ರಿಸಿ ಕಳಿಸ್ತೀವಿ ಅಲ್ಲಿ ಮೇಲೆ.
ಹಾಂ,
ಮೇಲೆ ಮಂತ್ರಿಸಿ ಕಳಿಸಿದಾಗ ಅವರು 5 ನಿಂಬೆಹಣ್ಣೆಲ್ಲ ಇರುತ್ತೆ, ಮಡಿಕೆ ಕುಡಿಕೆಲ್ಲ ವಿಭೂತಿ ಗಟ್ಟೆಲ್ಲ ಇರುತ್ತೆ. ತಡೆ ಹೊಡೆದು ಅವ್ರ ಮೈ ಮೇಲೆಲ್ಲ ಕಟ್ ಮಾಡ್ತಾರೆ. ಅದು ದೋಷ ಪರಿಹಾರ ಆಗುತ್ತೆ ಅಂತ ಮಾಡ್ತಾರೆ.
ಓಕೆ.
ಮತ್ತು ದಾಟಿದ ದೋಷ, ಕಾಲು ದೋಷ, ಮೈಕೈ ನೋವು ಏನಾರ ಪ್ರಾಬ್ಲಮ್ ಇದ್ದರೆ ಅಲವಾಗುತ್ತೆ ಅಂತ ಮಾಡ್ತಾರೆ.
ಹಾಂ ಹಾಂ ಈ ಮಾಟ ಮಂತ್ರ ಅದು ಇದು ಮಾಡಿಸಿದ್ರೆ ಅದು ಬೇರೆ ಇದೆ.
ಮಾಟ ಮಂತ್ರದ್ದು ಕೋಳಿ ತಡೆ ಹೊಡಿಸ್ತಾರೆ, ಅದೇ ಬೇರೆ.
ಹಾಂ, ಇದು ಬರೀ ಮೈಕೈ ನೋವು ಆ ಥರದ್ದು.
ಮೈಕೈ ನೋವು, ಜ್ವರ, ದಾಟಿದ ದೋಷ ಎಲ್ಲರ ಮೂರು ದಾರಿಯಲ್ಲಿ ಕೂಡಿರುತ್ತ ಇದಾಗಿರುತ್ತಲ್ಲ, ಅದು ಮೇಂಟೈನ್ ಆಗುತ್ತೆ ಅಷ್ಟೇ.
ಹಾಂ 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 ಅದು
100 ರೂಪಾಯಿ ಕವರ್ ಕೊಡ್ತಾರೆ. ಅದು ತಗೊಂಬಂದು ಇಲ್ಲಿ ಮಂತ್ರಿಸ್ಕೊಂಡು ಮೇಲೆ 3 ಸರಿ ದಾಟ್ಕೊಂತ ಅಲ್ಲಿ ಮೈ ಮೇಲೆಲ್ಲ 5 ನಿಂಬೆಹಣ್ಣು ಕಟ್ ಮಾಡ್ತಾರೆ.
ನಮ್ಮದು ತಲಕಾಡಣ್ಣ.
ತಲಕಾಡು. ಈಗ ತಲಕಾಡಿಂದ ಬಂದ್ರ ದೇವಸ್ಥಾನಕ್ಕೆ?
ಹಾಂ ಅಣ್ಣ, ತಲಕಾಡಿಂದ ಬಂದೆ.
ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಣ್ಣ ಇಲ್ಲಿ?
ನಾನು ಇಲ್ಲಿ ಸುಮಾರು 3 ವರ್ಷದಿಂದ ಬರ್ತಾ ಇದ್ದೀನಿ.
3.
ಈ ದೇವರು ಅಂದ್ರೆ ಒಂಥರ ಪವರ್ಫುಲ್ಲು. ಇಲ್ಲಿ ತಾಯಿ ಹತ್ರ ಬಂದ್ಬಿಟ್ಟು ಎಲ್ಲರೂ ಆ ಥರ ನಿಂಬೆಹಣ್ಣು ಚುಚ್ಬಿಟ್ಟು ಹೋಗ್ತಾರಲ್ಲ ಮೇಲೆ. ಅವ್ರ ಮನ್ಸಲ್ಲಿ ಅನ್ಕೊಂಡಿದ್ದು ಆ ಥರ ಚುಚ್ಬಿಟ್ಟು ಹೋಯ್ತಾರೆ. ಅದು ಖಂಡಿತ ನೆರವೇರೇ ನೆರವೇರುತ್ತೆ. ಅದು ನನ್ನ ನಂಬಿಕೆನೂ ಅಷ್ಟೇ, ಎಲ್ಲರ ನಂಬಿಕೆನೂ ಅಷ್ಟೇ.
ಹಾಂ
ನಿಮ್ಗೆ ಮನ್ಸ ಅವ್ರ ಹತ್ರ ಹೇಳ್ಕೋಬೇಕು, ಪೂಜಾರಿ ಅಲ್ಲಿ ತಡೆ ಹೊಡಿತಾರಲ್ಲ ಅವ್ರ ಹತ್ರ ಹೇಳ್ಕೊಂಡ್ರೆ ಈ ಥರ ಈ ಥರ ಅಂತ, ಅವರು ನಿಮ್ಮ ಅನಿಸಿಕೆ ಪ್ರಕಾರ ತಕ್ಕಂಗೆ ಹೊಡ್ಕೊಡ್ತಾರೆ ತಡೆನ.
ಹಾಂ ಹಾಂ ಅಲ್ಲಿ ಬೀಗ ಕಟ್ತಾರಲ್ಲ ಅದು?
ಅದು ಮನ್ಸಲ್ಲಿ ಏನಿರುತ್ತೋ ಅದು ಮುಚ್ಚಿಕೊಂಡು ಅವ್ರು ಬೀಗ ಹಾಕ್ಬಿಟ್ಟು ಹೊಂಟೋಯ್ತಾರೆ.
ಹಾಂ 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 ಹಾಂ.
ಆ ಬೀಗನೇ ಇಲ್ಲೇ ಒಂದ್ ಕಡೆ ಎಸ್ಬಿಟ್ಟು ಹೊಂಟೋಯ್ತಾರೆ, ಆದ್ರೆ ಅದ್ ಮನೆಗೆ ತಗೊಂಡೋಗಲ್ಲ.
ಇನ್ನೊಂದು ಮೇಲ್ಗಡೆ ಅದೇನೋ ಕೋಳಿ ಎಲ್ಲ ಇದು ಮಾಡ್ತಾರಲ್ಲ, ಅದು ಹೆಂಗೆ, ಅದು ಯಾವ ಥರ?
ಅದು ಮಾಟ ಮಂತ್ರ ಏನಾರ ಮಾಡಿದ್ರೆ, ಬೇರೆಯವ್ರಿಗೆ ಏನಾರ ತೊಂದ್ರೆ, ಮಾಟ ಮಂತ್ರದ ಕಾಟ ಏನಾರ ಇದ್ರೆ ಅದನ್ನ ತಾಯಿ ತಡೆಯಕ್ಕೆ ಕೋಳಿ ಕುಯ್ದು ಈ ತರ ಮಾಡಿ ಅದನ್ನು ತಾಯಿಗೆ ಇಲ್ಲಿ ಅರ್ಪಣೆ ಮಾಡಿ ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ಕೊಡ್ತಾರೆ.
ಹಾಂ ಹಾಂ
ನಮ್ಮ ತಾಯಿ ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ. ನಮ್ಮ ತಾಯಿಗೂ ಮಾಟ ಮಂತ್ರ ಎಲ್ಲ ಆಗಿದೆ.
ಹಾಂ ಹಾಂ ಹಾಂ. ಹೌದಾ? ಹಾಂ ಹಾಂ ಹಾಂ
ಇವಾಗ ತಾಯಿನ ನಂಬ್ಕೊಂಡು ನಾನು ಬಂದಿದ್ದೀನಿ, ಅವಳನ್ನ ನಂಬ್ಕೊಂಡು ಇವತ್ತು ಪ್ರಸಾದನ ತಿಂತಾ ಇದ್ದೀನಿ ನಾನು.
ಹಾಂ ಹಾಂ.
ನನ್ಗೆ ತುಂಬಾ ಒಳ್ಳೇದಾಯ್ತು.
ಹ್ಞೂ. ಮಕ್ಕಳಮ್ಮ ನಿಮ್ಗೆ ಒಳ್ಳೇದು ಮಾಡಲಿ.